ಹಾ ಭೂಮಿ ಅವರೇ, ಸ್ಪಂದನ ಬಗ್ಗೆ ಹೇಳ್ಬೇಕಾ ನಾನು? ಸ್ಪಂದನ ಬಗ್ಗೆ ಏನು ಹೇಳಮ್ಮ? ಸ್ಪಂದನ ಇದ್ದಾರೆ, ಇಲ್ಲೇ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ. ಅವರ ನೆನಪುಗಳು ನಮ್ಮ ಜೊತೆ ಇದೆ. ಅದಕ್ಕೆ ಅವಾಗವಾಗ ಸ್ಪಂದನ ನೆನಪಲ್ಲಿ ಹಾಡನ್ನ ಹಾಕಿ ಇನ್ಸ್ಟಾಗ್ರಾಮಲ್ಲಿ ನನ್ನ ನೆನಪನ್ನ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ನೀವು ಕೂಡ ಅಷ್ಟೇ ಪ್ರೀತಿಯನ್ನ ಕೊಡ್ತಿದ್ದೀರಾ. Thank you very much. Yes, Dharshan ಅವ್ರ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು. ಖಂಡಿತ Dharshan ಅವ್ರ ಬಗ್ಗೆ ಮಾತಾಡೋಣ. ನನಗೆ ಬಹಳ ಆತ್ಮೀಯರು, ನಮ್ಮ ಕುಟುಂಬಕ್ಕೆ ಬಹಳ ಆತ್ಮೀಯರು Dharshan ಅಣ್ಣ. ನಾನು ಅವ್ರನ್ನ Dharshan ಅಣ್ಣ ಅಂತಾನೆ ಕರೆಯೋದು. ಅವ್ರದ್ದು ಡೆವಿಲ್ ಸಿನಿಮಾ ಕೂಡ ಇನ್ನು ಸ್ವಲ್ಪ ದಿವಸದಲ್ಲಿ ರಿಲೀಸ್ ಆಗುತ್ತೆ. ಆ ಸಿನಿಮಾಗೋಸ್ಕರ ನಾವು ಕಾಯ್ತಾ ಇದ್ದೀವಿ. ಒಂದಷ್ಟು ದೊಡ್ಡ ಯಶಸ್ಸುಗಳನ್ನ ಕಾಣುವಂಥ ಸಂದರ್ಭ. Dharshan ಅಣ್ಣಂಗೆ ಒಳ್ಳೆ ಸಮಯ ಬರುತ್ತೆ, ಖಂಡಿತ ಬರುತ್ತೆ. ಅವರ ಅವರ ಆರೋಗ್ಯದ ಬಗ್ಗೆ, ಅವರ ಮನಸ್ಥಿತಿ ಬಗ್ಗೆ ನನ್ನ ಕಡೆಯಿಂದ ಒಂದು ಪ್ರಾರ್ಥನೆ ಅಂತೂ ಇದ್ದೇ ಇರುತ್ತೆ. ಅವರ ಶ್ರೀಮತಿಯವ್ರ ಬಗ್ಗೆ, ಅವ್ರ ಮಗನ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ಒಂದು ಪ್ರಾರ್ಥನೆ ಇದ್ದೇ ಇರುತ್ತೆ.